Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರು, ಪಾಪು ಸೂಪರು. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ಎಲ್ಲರೂ ಟೀ ಕಾಫಿ ಆಯಿತಾ? ಫ್ರೆಂಡ್ಸ್ ಗೊತ್ತಿಲ್ಲ, ಸುಮ್ಮನೆ ಇರೇ. ನಿನ್ನೆಯಿಂದ ಬೆಳಗ್ಗೆಯಿಂದ ಕರೆಂಟ್ ತೆಗಿತಿದ್ದಾರೆ ಫ್ರೆಂಡ್ಸ್. ರಾತ್ರಿ ಎಲ್ಲ ಕರೆಂಟ್ ಇರಲ್ಲ, ಇವಾಗಾದ್ರೂ ಅಷ್ಟೇ ಕರೆಂಟ್ ಇಲ್ಲ, ಇದು ಬಂದಿದೆ. ವಿಡಿಯೋನ ಮಾಡೋಕ್ಕಾಗ್ತಾ ಇಲ್ಲ, ಕರೆಂಟ್ ಇಲ್ಲ ಅಂದರೆ ವಿಡಿಯೋನೇ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಎಲ್ಲರಿಗೂ ಗೊತ್ತು. ಇವಾಗ ಏನಾಗಿದೆ ಅಂದರೆ 4 ಗಂಟೆ ಗ್ಯಾಸ್ ಖಾಲಿ ಆಗಿದೆ ಫ್ರೆಂಡ್. ಹಸ್ಬೆಂಡು ಇಲ್ಲ, ಅವರು ಆಂಧ್ರದಲ್ಲಿದ್ದಾರೆ. ಗ್ಯಾಸ್ ಅವರು ಪ್ರತಿ ಸಲ ಗ್ಯಾಸ್ ತಂದು ಕೊಡ್ತಿದ್ರು. ಅವರಿಗೆ ಫೋನ್ ಮಾಡಿ ಹೇಳಿದ್ದೀನಿ, 5:30 6 ಗಂಟೆಗೆ ತಂದು ಕೊಡ್ತೀನಿ ಅಂತ ಹೇಳಿದ್ರು. 7:30 ಆಯಿತು, ಇನ್ನೂ 10 ನಿಮಿಷ 5 ನಿಮಿಷ ಅಂತ ಇದ್ದಾರೆ ಫ್ರೆಂಡ್ಸ್. ಇವಳು ಊಟ ಮಾಡೋ ಟೈಮಲ್ಲಿ ಗ್ಯಾಸ್ ಖಾಲಿ ಆಗಿತ್ತಾ? ಇವಾಗ ಹಾಲು ಬಂದುಬಿಟ್ಟಿದೆ, ಅದರಲ್ಲೂ ಕರೆಂಟ್ ಹೋಗಿ ಬಂದು ಆಗ್ತಾಯಿದೆ. ಫ್ರಿಜ್ಜು ಕರೆಂಟ್ ಹೋಯ್ತು ಅಂದರೆ 1 ಗಂಟೆ 2 ಗಂಟೆ ಬರೋದಲ್ಲ ಫ್ರೆಂಡ್ಸ್. ಹಾಲು ಏನೋ ಕತೆನೋ ಗೊತ್ತಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನೋಡು. ಇಷ್ಟೋ ತನಕ ಕರೆಂಟ್ ಇಲ್ಲ, ಅದಕ್ಕೆ ಚೆನ್ನಾಗಿದ್ರೆ ಓಕೆ ಫ್ರೆಂಡ್ಸ್. ಹಸಿವೆ ಆಗ್ತಿದೆ ಒಂದು ಕಡೆ ನಿಜ ಹೇಳ್ಬೇಕು ಅಂದರೆ. ಖಾಲಿ ಆಗತ್ತಂತ ಸಡನ್ಲಿ ಅಂದ್ಕೊಂಡೇ ಇಲ್ಲ. ನಮಗೆ 4 ತಿಂಗಳು ಪಕ್ಕ 4 ತಿಂಗಳು ಗ್ಯಾಸ್ ಬರುತ್ತೆ ಫ್ರೆಂಡ್ಸ್. 4 ತಿಂಗಳು ಅನ್ನೋಲ್ಲರಿಗೆ ಗ್ಯಾಸ್ ಬರುತ್ತೆ, ಗ್ಯಾಸಿಂದ ಇದಿಲ್ಲ. ಜೂನ್ ಏನು 19ಕ್ಕೆ ತುಂಬಿಸಿದ್ವಿ, ತಂದು ಕೊಟ್ಟಿದ್ರು. ಇವತ್ತು 19ನೇ ತಾರೀಕು, 4 ತಿಂಗಳು ಕರೆಕ್ಟ್. ಹೊರಗೆ ಇಟ್ಟಿದ್ದೀನಿ, ಏನು ಮಾಡ್ತಾರೋ ಗೊತ್ತಿಲ್ಲ. ಫೋನ್ ಮಾಡಿ ನಂಗಂತೂ ಬೇಜಾರಾಗೋಯ್ತು. ತಡಿ ಹೇಳಿ ಒಂದು ಸ್ವಲ್ಪ ಕೆಳಗೆ ತೆಗ್ದಿಟ್ಟು. ಏನಕ್ಕಂದ್ರೆ ಯಾವಾಗಲೂ ಹಿಂಗೆ ಮಾಡಲ್ಲ, 1 ತಾಸು 2 ತಾಸು ಅನ್ನೋರಿಗೆ ತಂದು ಕೊಡ್ತಿದ್ರು ಗ್ಯಾಸ್. ಅಯ್ಯೋ ಫ್ರೆಂಡ್ಸ್, ಇರಿ ಒಂದು ನಿಮಿಷ, ಯಾವಾಗ ತಂದು ಕೊಡ್ತಾರೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಗ್ಯಾಸ್ ಎಲ್ಲ ನಾನು ತಂದು ಹೊರಗೆ ಇಟ್ಟಿದ್ದೀನ. ಇವಾಗ ನೋಡಿ ಹಿಂಗೆ ನಂಗೆ ಹೆವಿ ಟಾರ್ಚರ್ ಇದೆ ಆಗುತ್ತೆ ಫ್ರೆಂಡ್ಸ್. ಕ್ಯಾಮ್ರಾ ಏನೋ ವೈಟ್ ವೈಟ್ ಬರ್ತದೆ, ಕ್ಲಿಯರ್ ಬಂತಲ್ಲ. ಇದು ಹಿಂಗೆ ಎತ್ಕೊ ಕೂತ್ಕೋಬೇಕು ಫ್ರೆಂಡ್ಸ್, ನಿಜವಾಗ್ಲೂ ಸೊಂಟ ಅಲ್ಲ ಹೆವಿ ನೋವು ಬಂದುಬಿಡತ್ತೆ. ಕೆಳಗೆ ಕಿಳಿಯಲ್ಲ ಅಂತಾರೆ ನೋಡಿ ನೋಡಿದೆ, ಸುಸ್ತಾಗ್ಬಿಡ್ತು ಫ್ರೆಂಡ್ಸ್, ಸುಸ್ತು ಈ ಹುಡುಗಿ ಕಾಲದಲ್ಲಿ ಕುತ್ಕೋಣ. ನಾನು ಇವತ್ತು ಫ್ರೆಂಡ್ಸ್ ಹೆಸರು ಬೇಳೆ ನೆನೆ ಹಾಕಿಟ್ಕೊಂಡಿದ್ದೆ, ಹೊಡೆದು ಬಿಡ್ತೇನೆ ಈಗ ನಿಮಗೆ. ಹೆಸರು ಬೇಳೆ ನೆನೆ ಹಾಕಿಟ್ಟಿದ್ದೆ ಫ್ರೆಂಡ್ಸ್, ಏನು ಇದು ಮಾಡೋಣ ಅಂತ, ವಡೆ ಮಾಡೋಣ ಅಂತ ಹೇಳ್ಬಿಟ್ಟು. ಬೀಸೆಲ್ಲ ಇಟ್ಕೋಬೋದು ಫ್ರೆಂಡ್ಸ್. ಇವ್ರು ನೋಡಿದ್ರೆ ಗ್ಯಾಸೇ ತಂದು ಕೊಡ್ತಾ ಇಲ್ಲ, ಬೇಜಾರಾಗ್ಬಿಡ್ತು ಫ್ರೆಂಡ್ಸ್ ನನಗೆ. ಏನಂದರೆ ಹಾಲು ಫ್ರೆಂಡ್ಸ್, ಹಾಲು ಅವರಷ್ಟು ದೂರ ತಂದು ಕೊಡ್ತಾರೆ ಮಳೆಯಲ್ಲಿ, ನಾವು ದುಡ್ಡು ಕೊಟ್ಟು ತೊಗೊತೀವಿ. ಹಾಲು ಅಥವಾ ಸಾರಿ ಹಾಲು ತುಂಬ ಸಲ ಹಾಳಾಗಿದೆ. ಆದರೆ ಏನು 1 ಲೀಟ್ರ್ ಹಾಲು ತಂದ್ಕೊಂಡು ಹಾಳಾಗಿದೆ ಫ್ರೆಂಡ್ಸ್. ಅದಕ್ಕೆ ಏನೋ ಬೇಜಾರು. ಇವಾಗ ಕುತ್ಕೊಂಡು ಫ್ರೆಂಡ್ಸ್, ನಾನು ನಿಜ ಒಂದು ಹೇಳ್ತೀನಿ ಕೇಳಿ, ಈ ಚಾವಿಗೆ ಮೇಲೆ ಹೆವಿ ಕೋಪ ಬಂದ್ಬಿಡುತ್ತೆ ಒಂದೊಂದ್ಸಲ. ಎಲ್ಲ ತಗೋಗು, ಯಾವ್ದಾದ್ರು ಸ್ಕೂಲಿಗೆಲ್ಲ ಸೇರಿಸ್ಬೇಕಾಗ್ಬಿಟ್ಟಿದೆ ಇವಳಿಂದ. ನೋಡಿ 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 ಹಿಂಗೆ ಮಾಡ್ತಾ ಇರ್ತಾರೆ ತೋರ್ಸ್. ಹಾಯ್ ಮಾಡು.
ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಾಳೆ. ನಾನು ಎಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಬರ್ತಾಳೆ, ಇಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಬರ್ತಾಳೆ. ಅವಳು ಇದೆ ಹಿಂಗೆ ಮಾಡ್ತಾಳೆ ಅಂತಾನೆ ಫ್ರೆಂಡ್ಸ್ ನಾನು ಅಲ್ಲಿ ಹಗ್ಗ ಹಾಕಟ್ಟಿದ್ದು, ಮತ್ತೇನಿಲ್ಲ. ಬಿಚ್ಚಿ ಬಿಚ್ಚಿ ಹಾಕ್ತಾಳೆ. ಅದು ಗಟ್ಟಿ ಇರಲ್ಲ ಫ್ರೆಂಡ್ಸ್, ಏನಂದ್ರೆ ಸ್ವಲ್ಪ ದಿನಕ್ಕೆ ಅದು ಲೂಸಾಗಿ ಬಿಚ್ಚೋಗ್ಬಿಡ್ತದೆ. ಅದು ಪ್ಲಾಸ್ಟಿಕ್ ಇದಲ್ವಾ ದಾರ. ಅಡ್ವರ್ಟೈಸ್ ಬಂದಿದೆ ನೋಡಿ, ಅಡ್ವರ್ಟೈಸ್ ನೋಡ್ತಾ ಇದ್ದಾಳೆ. ಏನದು ತರ್ವಿ, ಒಂದು ಡ್ಯಾನ್ಸ್ ಮಾಡು. ಸೊಂಟ ಸೊಂಟ ಕೊಡ್ಸು, ಸೊಂಟ ಕೊಡ್ಸು. ಹಂಗಲ್ಲ, ನಿಂತ್ಕ ಮಾಡು, ನಿಂತ್ಕೊಂಡು. ಯಾವಾಗ ನೀನು ಡ್ಯಾನ್ಸ್ ಮಾಡು ಅಂದ್ರೆ ಅಲ್ಲಿ ಹೋಗಿ ನಿಂತ್ಕಂತು. ಸೊಂಟ ಅಲ್ಲಾಡ್ಸು, ಬಾ ಇಲ್ಲಿ, ಇಲ್ಲಿ ಇಲ್ಲಿ ಬಾ ಇಲ್ಲಿ. ಸೊಂಟ ಅಲ್ಲಾಡ್ಸು, ಪುಕ್ಕಿ ಅಲ್ಲಾಡ್ಸು. ಇವಾಗ ಮಾಡ್ತಾಳೆ ನೋಡಿ ಫ್ರೆಂಡ್ಸ್, ಪುಕ್ಕಿ ಅಲ್ಲಾಡ್ಸು ಅಂತ ಮಾಡ್ತಾಳೆ. ಚಿನ್ನ ಪುಕ್ಕಿ ಅಲ್ಲಾಡ್ಸು. ಏಯ್, ಅದೇನೋ ಅಡ್ವರ್ಟೈಸ್ ನೋಡ್ತಾ ಇದ್ದಾಳೆ. ಅಮೃತಾಂಜನ್ ಅಂತ ಅಡ್ವರ್ಟೈಸ್ ನೋಡ್ತಾ ಇದ್ದಾರೆ. ಅವಳು ಹಣೆಗೆ ಹಚ್ಕೊತಾ ಇದ್ದಾರಲ್ಲ, ಅದನ್ನು ಮಾಡಿ ತೋರಿಸ್ತಾ ಇದ್ದಾಳೆ. ಏಯ್ ಡ್ಯಾನ್ಸ್ ಮಾಡಿ, ಪುಕ್ಕಿ ಅಲ್ಲಾಡ್ಸೆ. ಇವಾಗ ಮಾಡ್ತಾಳೆ, ಪುಕ್ಕಿ ಅಲ್ಲಾಡ್ಸೆ. ಎಷ್ಟು ಚಂದ ಮಾಡಿ ಮಾಡು. ನೀ ಎಲ್ಲಿ ಮಾಡೋದು ಬಿದ್ದೋಗ್ತೀಯಾ? ಪುಕ್ಕಿ ಅಲ್ಲಾಡ್ಸು, ಚಂದ ಮಾಡಲ್ಲಾಡ್ಸು, ಪುಕ್ಕಿ ಅಲ್ಲಾಡ್ಸು. ಏಯ್ ನೋಡಿದ್ರ ಫ್ರೆಂಡ್ಸ್, ಪುಕ್ಕಿ ಅಲ್ಲಾಡ್ಸು ಅಂದ್ರೆ. ಏ ಅದು ಒಂದೇ ಇರೋದು ಚಾರ್ಜರ್ ಇಡು. ನೋಡಿ ಫ್ರೆಂಡ್ಸ್, ಎಷ್ಟು ಹೆವಿ ಕೋಪ ತರಿಸ್ತಾಳಂತ ಇದೆ. ಒಂದು ಸೆಕೆಂಡ್ ಸೈಲೆಂಟ್ ಆಗಿರಲ್ಲ ಅಂತ. ಕಿತಾಪತಿ ಕಿತಾಪತಿ. ABCD ಹೇಳು. A for apple, A for apple ಹೇಳು, ಹೇಳು. A for A ಯಾವುದು? ಅದನ್ನೆಲ್ಲ ಇದೆಯಲ್ಲ, ಅದನ್ನೆಲ್ಲ ಕಿತ್ತಾಕ್ತಾ ಇದ್ದಾಳೆ ನೋಡಿ. ಅಲ್ಲ ಡಿಸರ್ಟು ಎಮ್ ಎಲ್ಲ ಕಿತ್ತಾಕಿದ್ದಾಳೆ. ಕ್ಯೂ ಎಲ್ಲಿ ಕಳೆದೋಗಿದೆ ಗೊತ್ತಿಲ್ಲ, ಎಲ್ಲೋ ಬಟ್ಟೆ ರಾಶಿ ಮೇಲೆ ಇರ್ಬೇಕು ಫ್ರೆಂಡ್ಸ್. ಅವರಪ್ಪ ಅವತ್ತಾರು ಹೊತ್ತಾಕಿದ್ರ, ಬಟ್ಟೆ ರಾಶಿ ಮೇಲೆಲ್ಲ ಹೊತ್ತಾಕಿದ್ರು. ಹೋಗ್ಬಿಡು. ಒಂದೊಂದೇ ಅಕ್ಷರ ಕಿತ್ತಾಕ್ತಾಳೆ, ಬರ್ತಾಳೆ, ಬರ್ತಾಳೆ, ಮಾಡ್ತಾಳೆ. ಸಾಕಾಯ್ತು ಫ್ರೆಂಡ್ಸ್. ಅಲ್ಲಿ ಕುತ್ಕೊಳ್ಳಲ್ಲ, ನನ್ನ ಇಷ್ಟ, ನನ್ನ ಇಷ್ಟ.
ಚಾರ್ವಿ ಆಟ ಅಂದರೆ ಹಿಂಗೆ ಇರುತ್ತೆ ಫ್ರೆಂಡ್ಸ್, ಹೇಳಿದ್ದೀನಲ್ವಾ ಚಾರ್ವಿ ವಿಡಿಯೋ ಮಾಡ್ತೀನಿ ಅಂತ. ನೋಡಿ ಫ್ರೆಂಡ್ಸ್, ಹಿಂಗೆ ಟೈಮ್ ಎಷ್ಟಾಯ್ತು ಗೊತ್ತಿಲ್ಲ ಫ್ರೆಂಡ್ಸ್, ಗ್ಯಾಸ್ ಯಾವಾಗ ತಂದು ಕೊಡ್ತಾನೋ ಗೊತ್ತಿಲ್ಲ. ಆಲ್ರೆಡಿ ಅವ್ರ ಹತ್ರ ನಾವು ಒಂದು ಮೂರು ತಿಂಗಳಿಂದ 4 ತಿಂಗಳಿಂದ ತರ್ತಾ ಇದ್ದೀವಿ ಗ್ಯಾಸ್, ಮಾತ್ರ ತಂದು ಕೊಡ್ತಾಯಿಲ್ಲ. ನೋಡಿ ಅವತ್ತು ಲಾಫಿಂಗ್ ಬುದ್ಧ ತಗೊಬಂದಿದ್ವಿ ಫ್ರೆಂಡ್ಸ್. ಅದ್ರ ಕುತ್ತಿಗೆ ಅವ್ಳ ಕೈಯ ಬಾಯಲ್ಲಿದೆ ನೋಡಿ. ಏ ಬಾಯಿಂದ ತೆಗಿಯೋದು ತೆಗಿಯೋದು ಬಾಯಿಂದ ನೋಡಿ, ಬಾಯಲ್ಲಿ ಇಟ್ಕೊಂಡು ಪಪ್ಪಂಗೆ ತೋರಿಸ್ತೀನಿ ನೋಡಿ, ಬಾಯಲ್ಲಿ ಹಾಕೊಂಡಿದ್ದೆ ನೋಡಿ. ಏನಪ್ಪ ಹುಡುಗಿ, ನಿಮ್ಮನೆ ಮಕ್ಕಳೆಲ್ಲ ಹಿಂಗೇನ ಫ್ರೆಂಡ್ಸ್, ಅಥವಾ ಇವಳೇ ಹಿಂಗೇನ? ಬೇಜಾರು ಬಿಡುತ್ತೆ. ನೋಡಿ ನಾನು ಈ ಥರ ನೋಡಿ ಫ್ರೆಂಡ್ಸ್, ನಾನು ಈ ಥರ ಬಾಕ್ಸ್ಗಳನ್ನ ಏನಕ್ಕೆ ಇಟ್ಕೊತೀನಿ ಅಂದರೆ, ಅಕಸ್ಮಾತ್ ಏನಾದ್ರು ಈ ಕಾಳುಗಳು ಅದೆಲ್ಲ ತಂದಾಗ ಫ್ರಿಜ್ಜಲ್ಲಿ ಇಟ್ಕೊಳೋಕ್ಕೆ ಆಗತ್ತಂತ ಹೇಳ್ಬಿಟ್ಟು ನಾನು ಎಸೆಯಲ್ಲ ಫ್ರೆಂಡ್ಸ್, ಏನಕ್ಕಾದ್ರು ಯೂಸ್ ಆಗುತ್ತೆ ಇಟ್ಕೊತೀನ. ಇವಾಗ ಎರಡು ಬಾಕ್ಸ್ ತಂದು ಇಟ್ಕೊಂಡಳೆ, ಅದ್ರಲ್ಲಿ ಒಂದು ಒಡೆದೋಗಿದೆ, ಇನ್ನೊಂದು ಚೆನ್ನಾಗಿದೆ. ಮೊನ್ನೆ ದೇವ್ರಿಗೆ ಹಾಕಿ ಹೂವು ತೆಗ್ದಿಟ್ಟಿದೆ, ತೊಗೊಬಂದು ಏನು ಇದು ಮಾಡಿದ್ದಾಳೆ ನೋಡಿ ಫ್ರೆಂಡ್ಸ್. ಇದು ಅವತ್ತು ಇದಕ್ಕೆ ಹೋಗಿದ್ವಿ ಫ್ರೆಂಡ್ಸ್, ಇವಳಿಗೆ ಅಕ್ಷರಾಭ್ಯಾಸ ಮಾಡಿಸೋಕೆ ಶೃಂಗೇರಿಗೆ ಹೋಗಿದ್ವಿ. ಆವಾಗ ಕೊಟ್ಟಿ ಸ್ಲೇಟು, ಅದು ಚಾಪೀಸ್ ಖಾಲಿ ಆಗಿದೆ. ಇವಳು ಚಾಪೀಸ್ ಇದ್ದಾಗ ಏನು ಮಾಡ್ತಾ ಇದ್ಲು ಅಂದರೆ ಫ್ರೆಂಡ್ಸ್, ಪುಡಿ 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 ಮಾಡಿ ಹಾಕಿದ್ಲು. ಚೆನ್ನಾಗಿದೆ ಸ್ಲೇಟು ಇನ್ನು. ಮತ್ತು ಇವಳು ಇದೇ ಮಾಡ್ತಾ ಇಲ್ಲ, ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ಅವಳು ಸ್ವಲ್ಪ ಇದಾಗಲಿ ಅಂತ 3 ವರ್ಷ ಆಗಲಿ ಅವಳಿಗೆ, ಆಮೇಲೆ ಇದೆ ಅವಳಿಗೆ. ನೋಡಿ ಹೂಗಳನ್ನೆಲ್ಲ ಹೆಂಗೆ ಇಟ್ಕೊಂತಾಳೆ. ಇದೆಲ್ಲ ಬಿದ್ದಿದೆಯಲ್ಲ, ಇದೆಲ್ಲ ಬಿದ್ದಿದೆಯಲ್ಲ, ಎಕ್ಕೋದು. ಫ್ರೆಂಡ್ಸ್ ಇದು ಸರಿಯಾ? ಇವು ಮೂರು ಗಿಫ್ಟು ಫ್ರೆಂಡ್ಸ್. ಇದು ನಾನು ಮದುವೆ ಹೋದಾಗ ಕೊಡ್ಸಿದ್ದು ಅಂತ ಇವಾಗ ಇವೆರಡು ಅವ್ರ ಅಪ್ಪಕ್ಕೆ ಕೊಡ್ಸಿದ್ದು. ಇದಿಷ್ಟು ಫ್ರೆಂಡ್ಸ್ ಅವಳದು ಕಿಂಡರ್ ಜಾಯ್ ಬರುತ್ತಲ್ಲ, ಅದ್ರೊಳಗೆ ಬಂದಿದ್ದು ಎಲ್ಲ ಇಟ್ಕೊಂಡಿದ್ದಾಳೆ. ನೀನು ಬಂದು ಕಾಣಿಸಲ್ಲ, ಮುಂದ್ಗಡೆ ಬಾ.
ಫ್ರೆಂಡ್ಸ್ ಮುರ್ಕೊಂಡಿದ್ದಾಳೆ. ನಾನು ಹೇಳಿದ್ದೀನ ಮುರಿದೋಗತ್ತೆ, ಇದನ್ನ ಅದನ್ನ ಹಿಡ್ದು ಎಳ್ದು ಹಿಂಗೆ ಆ ಕಡೆ ಕೈಲಿ ಈ ಕಡೆ ಕೈಲಿ ಎಳ್ದಿಟ್ಕೊಂತಿದ್ಲ. ಹೇಳಿದ್ದೆ ಚಾರು ಮುರಿದೋಗತ್ತೆ, ಹಂಗೆ ಮಾಡಬೇಡ ಅಂತ. ಮುರ್ದಾಕೊಂಡಿದ್ದಾಳೆ. ನಾ ಏನು ಮಾಡಲಿ ಫ್ರೆಂಡ್ಸ್? ನಂದೊಂದಿತ್ತು, ಮುರ್ದಾಕಿದ್ದಾಳೆ. ಆಮೇಲೆ ಇದ್ರ ಜೊತೆ ಮತ್ತೊಂದು ಬಂದಿತ್ತು, ಅದನ್ನು ಮುರ್ದಾಕಿದ್ದಾಳೆ. ಇದನ್ನು ಮುರ್ದಾಕೋದ್ಲು. ಅವಳಿಗೆ ಏನು ಕಬ್ಬಣ ಅಂತ ತಂದ್ಕೊಡ್ಬೇಕು ಫ್ರೆಂಡ್ಸ್, ಮತ್ತೆ ಏನಿಲ್ಲ, ಯಾವುದೂ ಇಟ್ಕೊಳ್ಳಲ್ಲ.
I do extra for good handwriting. Apsara extra dark pencil. Good handwriting ಗಾಗಿ extra marks. Extra marks.
ಈಗ ಅಪ್ಸರ ಪೆನ್ಸಿಲ್ ಎಲ್ಲ ಜಾಸ್ತಿ ಬರ್ತದೆ ಫ್ರೆಂಡ್ಸ್. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಇತ್ತು ಅಪ್ಸರ, ಅಪ್ಸರ ಏನೋ ಎರೇಸರ್ ಮತ್ತು ಪೆನ್ಸಿಲ್ಲು ಎಲ್ಲ ಅಪ್ಸರ ಅಪ್ಸರ. ನನ್ನ ಮಗಳಿಗೆ ಒಂದು ಸೆಟ್ಟೆ ತಂದಿಟ್ಟಿದ್ದಾರೆ. ಏನು ಬರೆಯಲ್ಲ, ಬುಕ್ಕೆಲ್ಲ ತನ್ನ 2 ದಿನ ಬರೆದ್ಲು. ಈ ಎ ಎಲ್ಲ ಬರೀತಾಳೆ, ಹಿಂಗೆ ಬರ್ದು ಬರ್ದು ಹಿಂಗೆ ಇಟ್ಟರೆ ಅದ್ರ ಮೇಲೆ ತಿದ್ದುತ್ತಾಳೆ. ಬರಿ ಅಂದ್ರೆ ಮಾತ್ರ ಬರೆಯಲ್ಲ. ಹೇಳ್ಕೊಟ್ರೆ ಎಲ್ಲನೂ ಹೇಳ್ತಾಳೆ, ಮಾತಾಡಂದ್ರೆ ಮಾತ್ರ ಮಾತಾಡೋಕ್ಕಾಗಲ್ಲ. ಗ್ಯಾಸ್ ಯಾವಾಗ ಬರುತ್ತೋ ಅನ್ಸೋಗುತ್ತೆ ನಂಗೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಗ್ಯಾಸ್ ಇಲ್ಲ ಅಂದ್ರೆ ಮಾತ್ರ ಬೇಜಾರಾಗ್ಬಿಡುತ್ತೆ. ಕರೆಂಟ್ ಇಲ್ಲ ಅಂದ್ರೆ ಸ್ವಲ್ಪ ಸಹಿಸ್ಕೊಂತೆ, ಗ್ಯಾಸ್ ಇಲ್ಲ ಅಂದ್ರೆ ಸಹಿಸ್ಕೊಳ್ಲಿಕ್ಕಾಗಲ್ಲ. ಚಾರು ನೋಡಿ ಫ್ರೆಂಡ್ಸ್, ಗ್ಯಾಸ್ ಹತ್ರ ಹೋಗ್ಬೇಡ ಅಂದ್ರೆ ಹೋಗಿ ಕುತ್ಕೊಂತಾಳೆ. ಅದು ಗ್ಯಾಸ್ ಆಫ್ ಆನ್ ಮಾಡ್ಬಿಡ್ತದೆ. ಅದು ಏನೋ ಅಂತ ತಿಳ್ಕೊಬಿಟ್ಟೆ ಮುರಿದು ಹೋಗ್ತದೆ ಅದು. ಲಾಸ್ಟ್ ಟೈಮು ಹಂಗೆ ಆಗಿತ್ತು ಫ್ರೆಂಡ್ಸ್. ಏನೋ ನನ್ನ ಹಸ್ಬೆಂಡ್ ಏನೋ ಮಾಡೋಕೆ ಹೋಗ್ಬಿಟ್ಟು ಲಾಕ್ ಇರ್ತಾವಲ್ಲ, ಆನ್ ಆಫ್ ಲಾಕು ಗ್ಯಾಸಿಂದು. ಹಾಂ, ಊರಿಗೆ ಹೋಗಿದ್ವಿ. ಅದು ಪೈಪ್ ತೊಗೊಂಡು ತುಂಬ ಎಷ್ಟು, ಹಾಂ, 2025 26 ಏನೋ ಇತ್ತು ಅದು. ಆದರೂ ನಾವು ಅದು ಫುಲ್ ಕಟ್ ಕಟ್ಟಾಗಿತ್ತು ಫ್ರೆಂಡ್ಸ್, ಕಟ್ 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 ಪೈಪ್ ಇರುತ್ತಲ್ಲ ಗ್ಯಾಸಿಂದು ಅದು. ಊರಿಗೆ ಹೋದಾಗ ಅಲ್ಲ ಬರ್ಬೇಕಿದ್ರೆ ಒಂದು ತೊಗೊಬಂದ. ಅವ್ರೇನು ಮಾಡಿದ್ದಾರೆ, ಗ್ಯಾಸ್ ಕುಡಿಸ್ಲಿಕ್ಕೆ ಹೋಗ್ಬಿಟ್ಟು, ಗ್ಯಾಸಿಗೆ ಹಾಕ್ಲಿಕ್ಕೆ ಹೋಗ್ಬಿಟ್ಟು ಏನೋ ಆನ್ ಆಫ್ ಮಾಡ್ತೀವಲ್ಲ ವೈಟ್ ಕಲರ್ ಇರುತ್ತೆ, ಅದು ತುಂಡು ಮಾಡಿಬಿಟ್ಟಿದ್ರು. ಅದಾದಮೇಲೆ ಹೊಸ ತೊಗೊಬಂದ್ರು. ಯಾವಾಗ? ಫೆಬ್ರವರಿಯಲ್ಲಿ, ಜನವರಿ ಫೆಬ್ರವರಿಯಲ್ಲಿ ಅನ್ಸುತ್ತೆ, ಜನವರಿಯಲ್ಲಿ ಅನ್ಸುತ್ತೆ. ನನ್ನ ಚಿಕ್ಕಮ್ಮನ ಮನೆ ಗೃಹಪ್ರವೇಶ ಇತ್ತು, ಅವಾಗ ಹೋದಾಗ. ಏನಕ್ಕಂದ್ರೆ ಫೆಬ್ರವರಿಗೆ ನಾವು ಗ್ಯಾಸ್ ತಗೊಬಂದಿದ್ದಲ್ಲ, ಇವಾಗ ಫೋನ್ ಮಾಡಿದ್ವಲ್ಲ, ಅವರಿಗೆ ಫೋನ್ ಮಾಡಿ ಇವಾಗ ಗ್ಯಾಸ್ ತರಿಸಿದ್ವಾ, ಅದಕ್ಕೋಸ್ಕರ. 4-4 ತಿಂಗಳು ಬರುತ್ತೆ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ ಗ್ಯಾಸ್. ಮುಖ ಕೆಳಗೆ ಮಾಡು, ಹಾಂ ಹಿಂಗೆ ಸರಿ ಇಟ್ಕ. 7:58 ಆಯಿತು ಫ್ರೆಂಡ್ಸ್, ಇನ್ನೂ ಗ್ಯಾಸ್ ತಂದು ಕೊಟ್ಟಿಲ್ಲ. 10 ನಿಮಿಷ ಅಂದ, ಕರೆಕ್ಟ್ 7:39 38ಕ್ಕೆ ಫೋನ್ ಮಾಡಿದ್ದೆ. ದುಡ್ಡು ಕೊಡ್ತಿರ್ತಾನೆ ಫ್ರೆಂಡ್ಸ್, ನಿಜ ನಂಗೆ ಕೋಪ ಬರ್ತಿಲ್ಲ, ಸುಮ್ಮನೆ ಇದ್ದೆ. ಎಕ್ಸ್ಟ್ರಾ ಚಾರ್ಜ್ ಕೊಡ್ಬೇಕಂತ 50 ರೂಪಾಯಿ ಮತ್ತೆ.
ಊಟ ಆಯಿತು ಫ್ರೆಂಡ್ಸ್. ನಮ್ಮದು ಊಟ ಆಯಿತು ಫ್ರೆಂಡ್ಸ್. ಎಷ್ಟು 10 ಗಂಟೆ ಆಯಿತು. ಕರೆಂಟು ಯಾವಾಗ ಯಾವಾಗ 9 ಗಂಟೆ ಹಂಗೆ ಬಂತು. ಮತ್ತೇನಂದರೆ ಫ್ರೆಂಡ್ಸ್, ಗ್ಯಾಸ್ ಕೊಟ್ಟಿದ್ದು ಅಷ್ಟೇ. ಓ, ಗ್ಯಾಸ್ ತಂದು ಕೊಟ್ಟಿದ್ದು 8 ಗಂಟೆ ಮೇಲೆ, 8:10, 8:15 ಆಗಿತ್ತು ಫ್ರೆಂಡ್ಸ್. ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಗ್ಯಾಸ್ ತಂದು ಕೊಡಿ, ಕರೆಂಟ್ ಇಲ್ಲ, ಇದು ಆಗ್ತಾಯಿದೆ, ಏನಂದರೆ ಮಗು ಇದೆ, ಊಟ ಮಾಡಿಕೊಡ್ಬೇಕು ಅಂತಲ್ಲವ ಫ್ರೆಂಡ್ಸ್. ಇರಿ ಒಂದು ನಿಮಿಷ ಅಂತೆಲ್ಲ ಹೇಳಿದೆ. 10 ನಿಮಿಷ 20 ನಿಮಿಷ ಅಂತ ಹೇಳ್ಬಿಟ್ಟು ಆಮೇಲೆ 8:15 ಹಂಗೆ ತಂದು ಕೊಟ್ಟರು. ಕರೆಂಟ್ ಇಲ್ವಾ ಅಂತ ಕೇಳಿದ್ರು. ಅದಕ್ಕೋಸ್ಕರನೇ ಹೇಳಿದ್ದು ಕರೆಂಟ್ ಇಲ್ಲ ಅಂತಲೇ ಗ್ಯಾಸ್ ತಂದು ಕೊಡಿ ಅಂತೇಳಿ. ಗ್ಯಾಸ್ ತಂದು ಕೊಟ್ಟರು ಫ್ರೆಂಡ್ಸ್, ಕರೆಂಟೇ ಇಲ್ಲ. ಅಯ್ಯೋ, ಇನ್ನೇನು 9 ಗಂಟೆ ತನಕ ಅದೇ ಕುತ್ಕೊಂಡು ಪಾಪುನೂ ಹೆದ್ರುಕೊಂಡು ಮಲ್ಕೊಬಿಟ್ಲು. ನಮ್ಮ ಅಮ್ಮಂಗೆ ಫೋನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮಾತಾಡಿದೆ ಇವತ್ತು. 4 ದಿನ ಏನೋ ಆಗಿತ್ತು, ಫೋನ್ ಮಾಡಲಿಲ್ಲಾಗಿತ್ತು. ಅಷ್ಟಾದಮೇಲೆ ಫ್ರೆಂಡ್ಸ್ ಕರೆಂಟ್ ಬಂತು. ವಿಡಿಯೋ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ ಆಗಿತ್ತು, ಯಾಕಂದರೆ ಎಷ್ಟೊತ್ತಿಗೆ ಕರೆಂಟ್ ಹೋಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಅದಕ್ಕೆ ಬೇಗ ಬೇಗ ವಡೆ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ, ಅದಕ್ಕೆ ಅದನ್ನು ಮಾಡ್ಕೊಬಿಡ ಅಂತ ಹೇಳ್ಬಿಟ್ಟು ಹೆಸರು ಬೇಳೆಲ್ಲ ಬೀಸ್ಕೊಬಿಟ್ಟೆ. ಮತ್ತೆ ಕರೆಂಟ್ ಹೋಯ್ತು. ಅಯ್ಯೋ ದೇವರೇ, ಇನ್ನೇನಮ್ಮ ಮಾಡೋದು ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಇಡ್ಲಿಗೆ ಇದು ಮಾಡಿದ್ದೆ. ಅದು ಏನಾಗಿದೆ ಅಂದರೆ ಉದ್ದಿನಬೇಳೆ ಎಲ್ಲ ಹಾಕಿದಲ್ವಾ, ಸ್ವಲ್ಪ ಇದಾಗ್ಬಿಟ್ಟಿದೆ, ಹುಳಿ ಆಗ್ಬಿಡ್ತು, ನಂಗೊಂದು ತಿನ್ನೋಕ್ಕೆ ಆಗಿಲ್ಲ ಅದು. ಇರಲಿ ಅಂತ ವಡೆನೂ ಕರೆಂಟು ಬಂತು, ಪಟ ಪಟ ಎಲ್ಲ ಕಟ್ ಮಾಡ್ಕೊಬಿಟ್ಟೆ. ಕಟ್ ಮಾಡಿಕೊಂಡು ಏನೋ ಇದು ಮಾಡಿಕೊಂಡೆ, ಆಯಿಲೆಲ್ಲ ಇಟ್ಕೊಬಿಟ್ಟು ವಡೆ ಮಾಡಿಕೊಂಡೆ. ಕರೆಂಟ್ ಅಷ್ಟೊತ್ತಿಗೆ ಹೋಗಲಿಲ್ಲ. ಆಮೇಲೆ ಚಾರುನ ಎತ್ಕೊಬಿಟ್ರೆ ಎಬ್ಸ್ಕೊ ಕರ್ಕೊಬಂದೆ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಅವಳು ಕುತ್ಕೊಳ್ಳೋ ಇಲ್ಲ, ಅವಳಿಗೆ ಹೀಗೆಲ್ಲ ಬಾಡಿಗೆಲ್ಲ ತಲೆ ಹಾಕೋಕೆ ಹೋದ್ಲು. ಇದಾಗಲ್ಲ ಅಂತ ಹೇಳ್ಬಿಟ್ಟು ಅವಳು ಬಾಯಿಗೆ ಹಾಕಿದೆ, ಉಗ್ದಾಕಿದ್ಲು. ಕರ್ಕೊಂಡೋಗಿ ಮಲಸಿದೆ. ನಾನು ಊಟ ಮಾಡ್ಕೊಬಿಡೋಣ ನನಗೆ ಮತ್ತೆ ಎತ್ತು ಬಿಟ್ಟರೆ ಹಠ, ಮತ್ತು ಕುತ್ಕೊಳ್ಲಿಕ್ಕೆಲ್ಲ ಕೊಡೋದಿಲ್ಲ, ಎತ್ಕೊಂಡು ಓಡಾಡ್ಸ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಪಟ ಪಟ ಊಟ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಬಂದೆ. ಊಟ ಮಾಡ್ಕೊಂಡು ಅದೇ ಪಾತ್ರೆ ಎಲ್ಲ ತೊಳೆದೆ. ನನ್ನ ಹಸ್ಬೆಂಡು ಫೋನ್ ಮಾಡಿದ್ರು, ಡ್ಯೂಟೀಸ್ ಯಾವುದು ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇವತ್ತು ಶುಕ್ರವಾರ ಅಲ್ಲ, ನಾಳೆ ಮೋಸ್ಟ್ಲಿ ಸಿಗ್ಬೋದು, ನಾಳೆ ನಾಡ್ದು. ಅದು ಫ್ರೆಂಡ್ಸ್ ಕಂಟಿನ್ಯೂಸ್ ಆಗಿ ಡ್ಯೂಟಿ ಬರ್ತಾ ಇರ್ತದಾ, ಅವರು ಪಾಪ ಕಂಟಿನ್ಯೂಸ್ ಆಗಿ ಡ್ಯೂಟಿ ಮಾಡ್ತಾಯಿದ್ರು, 3 ದಿನ ಆಗಿತ್ತು ನಿದ್ದೆ ಇಲ್ಲ, ಆಗಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಬಂದರು. ಮನೆಗೆ ಬಂದು ವಾಪಸ್ ಹೋದ್ರು ಡ್ಯೂಟಿನೇ ಇಲ್ಲ. ಅಯ್ಯೋ ಅಂತ ಬೇಜಾರು ಮಾಡ್ಕೊತ ಇದ್ದಾರೆ, ಡ್ಯೂಟಿ ಇಲ್ಲ ಅಂತ ಹೇಳ್ಬಿಟ್ಟು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಅದೊಂದು ಇದಿದೆ, ಈ ಮಂಗಳವಾರ ಶುಕ್ರವಾರ ಯಾರಿಗಾರು ದುಡ್ಡು ಕೊಡಬಾರ್ದು ಅನ್ನೋದು ಅದು ಇದೆ. ಬಟ್ ನನ್ನ ಕೆಲವೊಬ್ರು ನಂಬಲ್ಲ, ನನ್ನ ಹಸ್ಬೆಂಡು ನಂಬಲ್ಲ. ನನ್ನ ಹಸ್ಬೆಂಡ್ ಬೆಳಗ್ಗೆನೇ 6:30 ಹಂಗೆ ಫೋನ್ ಮಾಡ್ಕೊಬಿಟ್ಟು ಗಾಡಿ ಅವನಿಗೆ ಅಮೌಂಟ್ ಹಾಕೋಣ ಹಾಕು ಅಂತ ಅಂದರು. ನಾನು ಬೇಡ ಇವಾಗ ಶುಕ್ರವಾರ ಅಂತ ಅಂದೆ. ಏನಾಗಲ್ಲ ಹಾಕು ಅಂತ ಅಂದರು. ತುಟಿಯೆಲ್ಲ ಹೊಡೆದ್ಬಿಟ್ಟು ಫ್ರೆಂಡ್ಸ್, ಹಾಕು ಅಂತ ಅಂದರು. ಅದು ಹಾಕಿದೆ ಹಾಕಿದ್ದು, ಅಯ್ಯೋ 1 ರೂಪಾಯಿ ಕೈಯಲ್ಲಿಲ್ಲ ಫ್ರೆಂಡ್ಸ್. ಸುಮ್ಮ ಏನಾಯಿತು ಏನು ಅಂತಲೂ ಗೊತ್ತಾಗಿಲ್ಲ. ಇರೋದು ಅಮೌಂಟ್ ಅಷ್ಟು ಅವ್ರದ್ದು ಟೋಲ್ ಅಂತೆ, TP ಮತ್ತು ಇದು CNG ಅದು ಇದು ಅಂತ ಹೇಳ್ಬಿಟ್ಟು ಅಕೌಂಟಲ್ಲಿ ಪೂರ್ತಿ ಖಾಲಿ ಆಗೋಯ್ತು. ನಾನು ಅದಕ್ಕೆ ಬೈದೆ, ಶುಕ್ರವಾರ ದಿನ ಅಮೌಂಟ್ ಹಾಕಬೇಡಿ ಅಂತ ಹೇಳಿದೆ ತಾನೇ, ಹಾಕಿದ್ದಕ್ಕೆ ಹಿಂಗಾಗಿದ್ದು ಅಂತಂದು. ಅದು ನಂಗೊಂದು ಅದು ಮೂಢನಂಬಿಕೆನೋ ಅದೇನೋ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ನನ್ನ ಶುಕ್ರವಾರ ನನ್ನ ಕೈಯಿಂದ ಅಮೌಂಟ್ ಹೋಯ್ತು ಅಂದರೆ ಅದು ಹೋಯ್ತೇ ಬಿಡುತ್ತೆ. ಅವತ್ತು ಅವತ್ತು ಹೇಳಲ್ಲ, ಅದೊಂದು ಸ್ವಲ್ಪ ಹಂಗೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಕೆಲವರಿಗೆಲ್ಲ ಇರುತ್ತದು, ಕೆಲವರಿಗೆ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ನನಗಂತೂ ಅದು ಇದೆ. ಆಮೇಲೆ ಇನ್ನೇನು ಕತೆ ಮುಗೀತಲ್ಲ ಅಂತ ಅಂದ್ಕೊಂಡ್ವಿ. ಅಷ್ಟಾದಮೇಲೆ ಅದೊಂದು ಸ್ವಲ್ಪ ಅಮೌಂಟ್ ಬರೋದಿತ್ತು, ಅದೆಲ್ಲ ಬಂತು. ಅವಾಗ ನೆಮ್ಮದಿಯಾಗಿ, ನೆಮ್ಮದಿಯಿಂದ ಸ್ವಲ್ಪ ಕೂಲಾಗಿದ್ದಾರೇನೋ. ಅದು ಡ್ಯೂಟಿ ಸಿಗ್ತಿಲ್ಲ ಅನ್ನೋದೊಂದೇ ಟೆನ್ಷನ್ ಅವ್ರಿಗೆ. ಏನು ಡ್ಯೂಟಿ ಸಿಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಏನಕ್ಕಂದರೆ ಇವಾಗ ಮತ್ತೆ ಗಾಡಿಯವ್ರಿಗೆ ಕೊಡಬೇಕಲ್ಲ ಫ್ರೆಂಡ್ಸ್, ಮನೆ ಬಾಡಿಗೆ ಎಲ್ಲ ಕೊಟ್ಟಾಯಿತು, ಗಾಡಿಯವ್ರಿಗೆ ಕೊಡಬೇಕು. ಅದೇ ಫ್ರೆಂಡ್ಸ್ ಮೇನ್ ಇರೋದು. ಸೊ ನಮ್ಮದು ಲೋನ್ ಗೀನೆಲ್ಲ ಇದೆ ಫ್ರೆಂಡ್ಸ್, ಅದೆಲ್ಲ ಸ್ವಲ್ಪ ತೀರ್ಸ್ಕೋಬೇಕಾಗ್ತಾಯಿದೆ. ಅದೇನೋ ಗೊತ್ತಿಲ್ಲ, ನಮ್ಗೆ ಇದೇ ಸರಿ ಇಲ್ಲ ಅನಿಸುತ್ತೆ. ಒಂದು ಕಷ್ಟ ಮುಗೀತು ಅಂದರೆ ಇನ್ನೊಂದು ಕಷ್ಟ ಬಂದುಬಿಡ್ತದೆ. ನಾನಿದ್ದೀನಿ ನಾನಿದ್ದೀನಿ ಮರಿಬೇಡಿ ಅಂತ ಹೇಳಿ ಬಂದು ಮುಂದ್ಗಡೆ ಕೂತ್ಬಿಡ್ತದೆ. ನಾನು ಅದಕ್ಕೆ ಹೇಳ್ತೀನಿ, ನಾನು ಏನಾದರೂ ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಅವರು ಕಳಿಸ್ತಾನೆ ಇಲ್ಲ, ಬೇಡ ಪಾಪು ಇದೆ ಬೇಡ ಅಂತ. ಏನು ಹೇಳೋದು ಫ್ರೆಂಡ್ಸ್, ನನಗೆ ಕೆಲಸ ಮಾಡಬೇಕು ಅಂತ ಇಂಟ್ರೆಸ್ಟೇ. ಇನ್ನು ಪಾಪುಗೂ ಸ್ಕೂಲಿಗೆ ಹಾಕೊಬಿಡ್ಬೇಕು ಅಂತ. ಅವಳು ಹೇಳ್ಕೊಟ್ರೆ ಎಲ್ಲ ಮಾತು ಹೇಳ್ತಾಳೆ. ಇವಾಗ ನಾನು ಇಲ್ಲಿ ಚಾರ್ಟ್ ಎಲ್ಲ ತಂದಿಟ್ಕೊಂಡಿದ್ದೀನ, ಆ ಇದೆಲ್ಲ ಎಲ್ಲನೂ ಹೇಳ್ಕೊಡ್ತೀನಿ. ಅದು ಸ್ವಲ್ಪ ಒತ್ತಕ್ಷರ ಇರುತ್ತಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅವಳಿಗೆ. ಅದು ಬಿಟ್ಟರೆ ಎಲ್ಲನೂ ಹೇಳ್ತಾಳೆ. ನಾವು ಏನು ಹೇಳ್ಕೊಡ್ತೀವಿ ಎಲ್ಲನೂ ಹೇಳ್ತಾಳೆ. ಮಾತಾಡಲಿಕ್ಕೆ ಇಂದು ಅದು ಯೂಸ್ ಮಾಡ್ತಾಳೆ, ಎಲ್ಲ ವರ್ಡು ಯೂಸ್ ಮಾಡ್ತಾಳೆ. ಬಟ್ ನಮ್ಗೆ ಅದು ಅರ್ಥ ಆಗಲ್ಲ. ಅದು ಏನು ಅಂತ ಒಂದು 2-3 ಸಲ ಹೇಳ್ತಾಳೆ, ಆಮೇಲೆ ಆ್ಯಕ್ಷನ್ ಮಾಡಿಬಿಡ್ತಾಳೆ ಹಿಂಗೆ ಅಂತ ಹೇಳ್ಬಿಟ್ಟು ಅವಳು. ಅದಕ್ಕೆ ಈ ನಮ್ಮ ಕಡೆ ಎಲ್ಲ ಬಜ್ಜಿ ಬೇರೆಲ್ಲ, ಅವಳು ಸ್ವಲ್ಪ ದಿನ ನೆಕ್ಕಿಸಿದೆ, ನೆಕ್ಕಿದ್ಲು. ಆಮೇಲೆ ಇವಾಗ ನೆಕ್ಸೋಕೆ ಹೋದ್ರು ಉಗಿತಾಳೆ, ಜೇನುತುಪ್ಪ ತಿನ್ಸಿದ್ರು ಉಗಿತಾಳೆ. ಏನು ಮಾಡೋಕು ಗೊತ್ತಾಗ್ತದೆ. ಮಳೆ ಬಂತು ಅನ್ಸುತ್ತೆ ಫ್ರೆಂಡ್, ಏನೋ ಗೊತ್ತಿಲ್ಲ. ಕಂಟಿನ್ಯೂಸ್ ಆಗಿ ಮಳೆ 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 ಮಳೆ. ಕರೆಂಟು ಅಷ್ಟೇ, ಇವಾಗ ಎಷ್ಟೊತ್ತಿಗೆ ಹೋಗ್ತದೋ ಗೊತ್ತಾಗಲ್ಲ. ನಂಗೆ ಅದೇನಾಗುತ್ತೆ ಅಂದರೆ ನೈಟು ಫ್ಯಾನ್ ರೂಢಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಫ್ಯಾನ್ ಆಫ್ ಆಯಿತು ಅಂದರೆ ಎಚ್ಚರ ಬಿಡ್ತದೆ. ಸ್ವಲ್ಪ ಹೊತ್ತು ಫ್ಯಾನ್ ಆಗಿ ಒಂದು 2 ನಿಮಿಷ ಅನ್ನೋದ್ರಿಗೆ ಎಚ್ಚರ. ಹಿಂಗೆ ನೋಡ್ತೇನೆ ನಾನು, ಫ್ಯಾನ್ ಆಫ್ ಆಯ್ತಲ್ಲ ಅಂತ. ಇನ್ನು ತೀರಾಗಿ ಹಿಂಗೆ ಮಾಡಿದ್ರು ನಿದ್ದೆ ಬರಲ್ಲ. ಒಂದು ತಾಸು ಮಾಡಬೇಕು ನಿದ್ದೆ ಮಾಡಲಿಕ್ಕೆ. ಓಕೆ ಫ್ರೆಂಡ್ಸ್, ಇನ್ನೇನಿಲ್ಲ ಫ್ರೆಂಡ್ಸ್. ಚಾರುನ ಮಲ್ಕೊಬಿಟ್ಲು. ನನಗೂ ಇವಾಗ ನಾನು ಒಬ್ಬಳೇ ಕೂತ್ಕೊಳ್ಳಲ್ಲ, ನನಗೂ ನಿದ್ದೆ ಕುತ್ಕೊಂಡು ಹಿಂಗೆ ಮಾತಾಡ್ತಿದ್ರೆ ನಿದ್ದೆ ಬಂದುಬಿಡ್ತದೆ. ಈಗ ಪಾಪನ ಸರಿ ಮಾಡಿ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಮಲ್ಕೊತೀನಿ ಫ್ರೆಂಡ್ಸ್. ಇನ್ನು ಇವತ್ತೇನೂ ಇದು ಮಾಡೋಕ್ಕಾಗಿಲ್ಲ. ಅದೇ ಕರೆಂಟು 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 ಕರೆಂಟ್ ಏನಕ್ಕೆ ತೆಗಿತಿದ್ದಾರೆ ಗೊತ್ತಿಲ್ಲ, ಕಂಟಿನ್ಯೂಸ್ ಕರೆಂಟ್ ತೆಗಿತಿದ್ದಾರೆ. ನಾನು ನಿನ್ನೆ ಮತ್ತೊಂದು ಹೇಳ್ತೀನಿ ಕೇಳಿ. ನಿನ್ನೆ ನಮ್ಮ ಎದುರುಗಡೆ ಒಬ್ಬರು ಮನೆ ಇದೆ, ಅವರು ಮನೇಲಿ ದಾಸವಾಳ ಚಂದ ಚಂದ ದಾಸವಾಳ ಹೂವು ಆಗುತ್ತೆ ಫ್ರೆಂಡ್ಸ್. ಅದು ಒಂಥರ ಪಿಂಕು ವೈಟು ಶೈನಿಂಗ್. ಇವಾಗ ನಾವು ಸ್ಕೆಚ್ ಹಾಕಿಲ್ಲ, ಈ ಹೂವಿಂದ ತುದಿಗಷ್ಟೇ ಒಂದು ಕಲರು, ಈ ಕಡೆ ಒಂದಿಷ್ಟು ಕಲರು ಅಂತ ಆ ಥರ ಕಲರ್ ಇದೆ. ಒಂದು ಕಡೆ ಪಿಂಕು, ಒಂದು ಕಡೆ ವೈಟು. ಅದು ಹೂವು ದೂರದಿಂದ ನೋಡ್ಕೊಂತ ಸಖತ್ತಾಗಿ ಕಾಣಿಸ್ತಿದೆ. ಅವರೆಲ್ಲ ಕಡ್ಕೊಬಂದು ಕಡ್ಕೊಬಂದು ಹೊತ್ತಾಕ್ತಾ ಇದ್ರ, ಇವ್ರು ಏನಕ್ಕೆ ಹೊತ್ತಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದೆ. ಆಮೇಲೆ ಅವ್ರು ಗಿಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು.
ಇರಲಿ ಹೇಳ್ಬಿಟ್ಟು ಅವ್ರು ಆ ಕಡೆ ಹೋದ ಕಡೆ ನಾನು ಹೋಗ್ಬಿಟ್ಟು ಅಲ್ಲಿ ಏನಾದ್ರು ದೊಡ್ಡ ಟೊಂಗೆ ಇರೋದ್ರಲ್ಲಿ ಕಿತ್ಕೊಬಂದೆ. ಕಿತ್ಕೊಬಂದು ನಮ್ಮದು ಹಳೆ ನೀರು ಕ್ಯಾನ್ ಇತ್ತು, ಅದನ್ನು ಕಟ್ ಮಾಡಿ ಮಣ್ಣು ಆ ಕಡೆಯಲ್ಲಿ ಹೋಗಿ ಮಣ್ಣೆಲ್ಲ ತುಂಬಿಕೊಂಡು ಗಿಡ ನೆಟ್ಟಿಟ್ಟಿದೆ. ನಾಳೆ ತೋರಿಸ್ತೀನಿ ಫ್ರೆಂಡ್ಸ್ ನಾನು ಏನೇನು ಗಿಡ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇವಾಗ ಅವತ್ತೊಂದು ಅಲ್ಲಿ ಅಂಗಡಿಯಿಂದ ಆಂಟಿ, ಒಬ್ರು ಅಂಗಡಿ ಇದೆಲ್ಲ ಆಂಟಿ ಇದ್ದರು, ಅವ್ರ ಹತ್ರ ಒಂದು ಗಿಡ ಇಸ್ಕೊಬಂದಿದ್ದೆ. ಅವ್ರು ಏನು ಮಾಡಿದ್ದಾರೆ ಅಂದರೆ ದಪ್ಪದ ಇಟ್ಕೊಂಡು ಸ್ವಲ್ಪ ಹುರ್ದು ಕೊಟ್ರ, ಅದರಲ್ಲಿ ಒಂದು ಗಿಡ ಬದುಕಿದೆ, ಬಾಕಿ ಎರಡು ಸತ್ತೋಯ್ತು. ಇವಾಗ ಮೊಗ್ಗೆಲ್ಲ ಬಿಟ್ಟಿದೆ. ತೋರಿಸ್ತೀನಿ ನಾಳೆ. ನಾಳೆ ನನ್ನ ವೀಡಿಯೋದಲ್ಲಿ ಹೂವಿಂದ ತೋರಿಸ್ತಾ ಹೂವು, ದಾಸವಾಳ ಹೂವು ಆಗತ್ತಾ ನಾನು ಕಿತ್ತು ದೇವ್ರಿಗೆ ಹಾಕ್ಬಿಡ್ತೇನೆ. ನಮ್ಮ ದೇವರಿಗೆ ಗಣೇಶನಿಗೆ ದಾಸವಾಳ ಹೂವು ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಗಣೇಶನ ಫೋಟೋಗೆ ಹಾಕ್ತೀನಿ. ಇವಾಗೆಲ್ಲ ದಾಸವಾಳ ಮೊಗ್ಗು ಬಿಡ್ತಾ ಇದೆ, ಗಿಡ ಎಲ್ಲ ಚಿಗುರ್ತಾ ಇದೆ. ಏನಕ್ಕಂತ ಸ್ವಲ್ಪ ಮಳೆ ಬಂತು ಈಗ ಒಂದು 2-3 ದಿನ ಮಳೆ ಬಂದಮೇಲೆ, ಈಗ ಲಾಸ್ಟ್ ವೀಕ್ ಮಳೆ ಬಂತಲ್ಲ, ಅವಾಗೆಲ್ಲ ಚಿಗುರಿದೆ. ಅದಾದಮೇಲೆ ಬಿಸಿಲು ಬಂತು ಒಂದು ಸ್ವಲ್ಪ ದಿನ. ಇವಾಗ 2-3 ದಿನ ಆಯಿತು ಮಳೆ ಸ್ಟಾರ್ಟ್ ಆಗಿದೆ. ಗಿಡ ಹೋಯ್ತು ಹೋಯ್ತು ಅನ್ನೋದು ಸ್ವಲ್ಪ ಎದ್ದು ನಿಂತಿದೆ, ನೋಡ್ಬೇಕು. ನಿನ್ನೆ ನೆಟ್ಟಿದ್ದು, ನಾಳೆ ನೋಡೋಣ ಫ್ರೆಂಡ್ಸ್. ನಾನು ಇವತ್ತು ಹೋಗಲಿಲ್ಲ ಗಿಡ ನೋಡೋಕ್ಕಲ್ಲ, ದೂರದಿಂದ ನಿಂತ್ಕೊಂಡು ನೋಡಿದೆ ಗಿಡ ಏನಾಗಿದೆ ಅಂತ ಹೇಳಿ. ನಾಳೆ ವೀಡಿಯೋ ಮಾಡಿ ತೋರಿಸ್ತೀನಿ ನನ್ನ ಗಿಡಗಳನ್ನ. ಸ್ವಲ್ಪ ಗಿಡ ನನ್ನ ಹಸ್ಬೆಂಡ್ ನೆಟ್ಟಿದ್ದು, ಇವಾಗ ಇವಾಗ ನೆಟ್ಟಿದ್ದಲ್ಲ ನಂದು. ಆ ಕಡೆ ಟೊಮೆಟೊ ಗಿಡನ ಇದೆ, ಎಲ್ಲ ತೋರಿಸ್ತೀನಿ. ನಾನು ವೀಡಿಯೋ ಮಾಡಬೇಕು ಮಾಡಬೇಕು, ನಿನ್ನೆನೇ ಮಾಡಬೇಕು ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಒಂದು ಗಿಡ ಚೆನ್ನಾಗಾದ್ರೂ ಓಕೆ, ಸತ್ತೋಗ್ಬಿಟ್ರೆ ಕಷ್ಟ ಅಲ್ಲ, ಅದಕ್ಕೆ ಮಾಡೋಕ್ಕೋಗಲಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ಅದನ್ನೆಲ್ಲ ತೋರಿಸ್ತೀನಿ. ನಾಳೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ಯಾರೆಲ್ಲ ಇನ್ನೂ ನನ್ನ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ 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 ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡ್ಲಿಕ್ಕೆ ನನಗೂ ಹೆಲ್ಪ್ ಆಗುತ್ತೆ. ಮತ್ತು ಏನಿಲ್ಲ ಫ್ರೆಂಡ್ಸ್, ಏನಾದ್ರು ಇದ್ದರೆ ನಿಮಗೆ ಹೇಳ್ತೀನಿ. ಏನೇನೋ ನೆನ್ಪು ಮಾಡ್ಕೊತೀನಿ, ಹೇಳಬೇಕು ಅಂತಾರೆ ನೆನಪಿರೋದಿಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಕರೆಂಟ್ ಇಲ್ಲ ಹೇಳೋದು ಬೇಜಾರು friends. Bye friends, good night, take care, thank you.